ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಮನಕಲಕುವ ಘಟನೆ ಒಂದು ನಡೆದಿದೆ. ಆ ಜೋಡಿ ಮನೆಯವರ ವಿರುದ್ಧದ ನಡುವೆಯೂ ಮದುವೆ ಆದಂತಹ ಸುಂದರ ಜೋಡಿ. ಇಬ್ಬರು ಪ್ರೀತಿಸಿ ಮದುವೆಯಾದ ಬಳಿಕ ತಮ್ಮ ಪ್ರೀತಿಯ ಸಂಕೇತವಾಗಿ ಕೆಲವು ತಿಂಗಳಲ್ಲಿ ಮಗುವಿನ ಆಗಮನ ಆಗ್ಬೇಕಿತ್ತು. ತಂದೆ ತಾಯಿ ಆಗುವ ಖುಷಿಯಲ್ಲಿದ್ದ ಆ ಜೋಡಿ. ಆದ್ರೆ ವಿಧಿಯಾಟ ಬೇರೆನೇ ಇತ್ತು. ಮಗಳು ದಲಿತ ಯುವಕನನ್ನು ಮದುವೆಯಾದ ಒಂದೇ ಕಾರಣಕ್ಕೆ ತಾನು ಹೆತ್ತ ಮಗಳನ್ನೇ ಗರ್ಭಿಣಿ ಎನ್ನುವುದನ್ನು ಮರೆತು ತನ್ನ ಮಗಳನ್ನೇ ಕೊಂದಿರುವ ಘಟನೆ Hubballi ತಾಲೂಕಿನ ಇನಾಂ ವೀರಾಪುರ ಗ್ರಾಮದಲ್ಲಿ ನಡೆದಿದೆ. ಹೌದು, ದಲಿತ ಯುವಕನನ್ನು ಪ್ರೀತಿಸಿ ಮದುವೆಯಾದ ಕಾರಣಕ್ಕೆ ಯುವತಿ ಮನೆಯವರಿಂದಲೇ ಮಾನ್ಯ ಎಂಬ 19 ವರ್ಷದ ಗರ್ಭಿಣಿಯನ್ನು ಆಕೆಯ ತಂದೆ ಹಾಗೂ ಸಂಬಂಧಿಗಳು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. 7 ತಿಂಗಳ ಹಿಂದೆ ಮಾನ್ಯ ಮತ್ತು ವಿವೇಕಾನಂದ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದು, ಕುಟುಂಬದ ವಿರೋಧ ಇದ್ದ ಕಾರಣ ಪ್ರಾಣ ಭಯ ಎದುರಿಸುತ್ತಿದ್ದ ಈ ಜೋಡಿ. ಈ ಹಿಂದೆ ಪೊಲೀಸರು ಎರಡು ಕುಟುಂಬಗಳ ನಡುವೆ ರಾಜಿ ಪಂಚಾಯಿತಿ ಮಾಡಿದ್ರು ಸಹ ಮದುವೆಯಾದ ಬಳಿಕವೂ ಯುವತಿಯ ಪೋಷಕರು ಕ್ರೌರ್ಯ ಮೆರೆದಿದ್ದಾರೆ. ಪ್ರಾಣ ಭಯದಿಂದ ಹಾವೇರಿ ಜಿಲ್ಲೆಯಲ್ಲಿ ವಾಸವಾಗಿದ್ದ ಈ ಜೋಡಿ ಡಿಸೆಂಬರ್ 8ರಂದು ಊರಿಗೆ ಬಂದಿದ್ದಾರೆ. ತನ್ನ ಗಂಡನ ಮನೆಯಲ್ಲಿದ್ದ ಮಾನ್ಯ, ಆಕೆಯ ಪತಿ ವಿವೇಕಾನಂದ, ತಾಯಿ ರೇಣವ್ವ ಹಾಗೂ ತಂದೆ ಸುಭಾಷ್ ಮೇಲೆ ಮಾನ್ಯಳ ಪೋಷಕರು, ಕುಟುಂಬದವರು ಆದಂತಹ ಪ್ರಕಾಶ್ ಗೌಡ ಪಾಟೀಲ್, ವೀರನಗೌಡ ಪಾಟೀಲ್ ಹಾಗೂ ಅರುಣಗೌಡ ಪಾಟೀಲ್ ಸೇರಿ ಹಲ್ಲೆ ನಡೆಸಿದ್ದಾರೆ. ತನ್ನ ಮಗಳು ಗರ್ಭಿಣಿ ಅಂತ ನೋಡದೆ ಪೈಪ್ನಿಂದ ಮನಸ್ಸು ಇಚ್ಛೆ ಬಂದಂತೆ ಮಾನ್ಯಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡಂತಹ ಹೆಣ್ಣು ಮಗಳು ಅಕ್ಕಪಕ್ಕ ಇದ್ದಂತವರು ಆ ಹೆಣ್ಣು ಮಗಳ ಒಂದು ನರಳಾಟ ನೋಡದೆ ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಆದ್ರೆ ಯಾವುದೇ ಪ್ರಯೋಜನ ಆಗದೆ ಮಾನ್ಯ ಸಾವನ್ನಪ್ಪಿದ್ದಾಳೆ. ಘಟನೆಯ ಕುರಿತು ಪ್ರತಿಕ್ರಿಯೆ ನೀಡಿದ ಪೊಲೀಸ್ ವರಿಷ್ಠಾಧಿಕಾರಿ ಗುಂಜನ್ ಹಾರಿಯಾ, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರು ಆರೋಪಿಗಳನ್ನು ವಶಕ್ಕೆ ಪಡೆದು ಕೂಲಂಕುಷವಾಗಿ ತನಿಖೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಜಾತಿ ವೈಷಮ್ಯ ಹಾಗೂ ಗೌರವ ಹತ್ಯೆಯ ಶಂಕೆ ಮೂಡಿಸಿರುವ ಈ ಘಟನೆ ರಾಜ್ಯಾದ್ಯಂತ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂಬ ಒತ್ತಾಯ ಕೇಳ್ಬರ್ತಿದೆ. ಆದ್ರೆ ಏನೇ ಆಗ್ಲಿ, ಬಾಳಿ ಬದುಕಬೇಕಿದ್ದ ಆ ಹೆಣ್ಣುಮಗಳ ಬದುಕು, ಭೂಮಿಗೆ ಬರದ ಆ ಮಗು ಅನ್ಯಾಯವಾಗಿ ತನ್ನ ತಂದೆಯಿಂದಲೇ ಕೊನೆಯಾಗಿದ್ದು ಮಾತ್ರ ದುರಂತ.
ಮಾತಾಡ್ತೀನಿ, ನಾ ಮಾತಾಡ್ತೀನಿ.
ಕರ್ಕೊಂಡು ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.